ಒಂದು ಇಂಥ ಸಿರಿಧಾನ್ಯದೆಲ್ಲ ಉಂಟು ಹಾಗೀಗೆಲ್ಲ ಹೇಳಿದರು. ನಂಗೆ ಅದ್ರ ಮೇಲೆಲ್ಲ ಅಷ್ಟು ನಂಬಿಕೆ ಇರಲಿಲ್ಲ. ಡಾಕ್ಟ್ರ್ ಹತ್ರ ಮಾಡಿ ಅದೇನು ಮಾಡಲಿಕ್ಕಾಗತ್ತೆ ಅನ್ನೋ ರೀತಿಯಲ್ಲಿ ನಾನು ಅಷ್ಟು ಅದಕ್ಕೆ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಎಷ್ಟೆಷ್ಟೋ ಮಾಡಿದ್ನಲ್ಲ, ಇದೊಂದು ಮಾಡಿ ನೋಡುವ ನೋಡುವ ಅಂತ ಹೇಳಿ ಸರಿ ಅಂಥೇಳಿ ಮತ್ತೆ ಮನ್ಸು ಮಾಡಿ ಆಯಿತು ಅಂಥೇಳಿ ಒಂದು ಮನ್ಸು ಮಾಡಿ ಮತ್ತೆ ಹೋದೆ. ಅದರಲ್ಲಿ ಸಿರಿಧಾನ್ಯ ಮತ್ತು ಇತರೆ ಇತರೆ ಧಾನ್ಯಗಳೆಲ್ಲ ಬೆರೆಸಿ ಅದು ಮಿಲೆಟ್ ಹೌಸ್ ಅಂತೇಳಿ ರೆಡಿ ಮಾಡಿದ್ದಾರೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಸಂಜೆ ಸಹ ಖಾಲಿ ಹೊಟ್ಟೆ, ಸಂಜೆ ಅಂದರೆ ಕಾಫಿ ಕುಡಿಯೋ ಟೈಮಲ್ಲಿ ಹಾಗೆ ಒಂದು ಗ್ಲಾಸೆಲ್ಲ ಕುಡಿದು ಅದು ಹಾಗೆ ಮೂರು ನಾಲ್ಕು ತಿಂಗಳು ಕಂಟಿನ್ಯೂಸ್ ಮಾಡ್ತಾ ಬರ್ತಾ ಉಂಟು. ಅದು ಮಾಡಿದ ತುಂಬ ಮೈಕೈ ನೋವು, ಆಯಾಸ ತುಂಬ ಕಮ್ಮಿ ಆಗಿದೆ. ನನ್ನ ಥೈರಾಯಿಡ್ ಪ್ರಾಬ್ಲಮ್ ಇತ್ತು, ಅದು ಎಲ್ಲ ಕಮ್ಮಿ ಆಗಿದೆ. ಸುಮಾರು ತುಂಬ ಒಳ್ಳೆ ರಿಸಲ್ಟ್ ತೋರಿಸ್ತಾ ಉಂಟು. ಅದರಿಂದ ಕುಡಿಲಿಕ್ಕೂ ಏನು ತೊಂದರೆ ಇಲ್ಲ, ಕುಡಿಲಿಕ್ಕೆ ತುಂಬ ಟೇಸ್ಟ್ ಆಗಿದೆ. ಅದರಲ್ಲಿ ಉಪ್ಪು ಹಾಕಿ ಬೆರೆಸಿ ಸಹ ಕುಡಿಬೋದು, ಹಾಲನ್ನು ಸಹ ಬೆರೆಸಿ ಕುಡಿಬೋದು, ಯಾವ ರೀತಿ ಸಹ ಕುಡಿಬೋದು. ತುಂಬ ಟೇಸ್ಟಿಯಾಗಿದೆ. ಅದು ಕುಡಿದ ನಂತರ ತುಂಬ ಆಯಾಸ ತುಂಬ ಕಮ್ಮಿಯೇ ಆಗಿದೆ. ತಕೊಂಡು ನನಗೆ ತುಂಬಾ ಖುಷಿ ಆಯಿತು. ಅಂದರೆ ಇದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ಸಿರಿಧಾನ್ಯ ಇದು ಧಾನ್ಯದಿಂದ ಮಾಡಿದ ಯಾವುದೇ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಅದರಿಂದ ಎಲ್ಲರೂ ತಗೊಳ್ಬೋದು, ಹುಷಾರಿದ್ದವರು ತಗೊಳ್ಬೋದು, ಆರೋಗ್ಯ ಇಲ್ಲದವರು ಸಹ ತಗೊಳ್ಬೋದು. ಯಾರು ತಗೊಂಡ್ರು ಸಹ ಇದರಲ್ಲಿ ಒಳ್ಳೆ ರಿಸಲ್ಟನ್ನು ತೋರಿಸ್ತದೆ. ಅದ್ರ ಮಾತ್ರ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅನಾರೋಗ್ಯಗಳಿಗೆ ಕಾರಣವಾದ ಬಿಳಿ ಅಕ್ಕಿ, ಗೋಧಿ, ಸಕ್ಕರೆ, ಸೋಯಾ ಬಳಸದೆ ಪಂಚರತ್ನ ಸಿರಿಧಾನ್ಯಗಳು, ಮೊಳಕೆ ಕಟ್ಟಿದ ಕಾಳುಗಳು ಹಾಗೂ ಡ್ರೈ ಫ್ರೂಟ್ಸ್ ಅನ್ನು ರೋಸ್ಟ್ ಮಾಡಿ ಯಾವುದೇ ಪೋಷಕಾಂಶಗಳು ಲಾಸ್ ಆಗದಂತೆ ಕೋಲ್ಡ್ ಮಿಲ್ಲಿಂಗ್ ಮಾಡಿ ಪಾರಂಪರಿಕ ಪದ್ಧತಿಯಲ್ಲಿ ತಯಾರಿಸಲಾದ ಮಿಲೆಟ್ ಹೌಸ್ ಮಾಲ್ಟ್ ಅನ್ನು ಬಳಸಿ ಬಿ ಪಿ, ಶುಗರ್, ಗ್ಯಾಸ್ಟ್ರಿಕ್, ಥೈರಾಯಿಡ್, obesity, ಜೀರ್ಣಕ್ರಿಯೆ ಸಮಸ್ಯೆಗಳು, ಸಂತಾನ ಸಮಸ್ಯೆ, infertility, P C O D, P C O S, period pains, ಕ್ಯಾಲ್ಸಿಯಂ ಹಾಗೂ ಕಬ್ಬಿಣಾಂಶ ನ್ಯೂನತೆಯಂತಹ ಮೊದಲಾದ ಅನಾರೋಗ್ಯ ಸಮಸ್ಯೆಗಳನ್ನು ನ್ಯಾಚುರಲ್ ಆಗಿ ತುಂಬಾ ಕಡಿಮೆ ಸಮಯದಲ್ಲೇ ಕಂಟ್ರೋಲ್ ಮಾಡಿಕೊಳ್ಳಿ. ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಳ್ಳೂರ್ ನಾಗರಾಜ್ ರವರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮಿಲೆಟ್ ಹೌಸ್ ಮಾಲ್ಟ್ ಆವಿಷ್ಕರಿಸಲ್ಪಟ್ಟಿದೆ. ನಿಮ್ಮ ಸಮೀಪದ ಎಲ್ಲ ಮೆಡಿಕಲ್, ಆರ್ಗ್ಯಾನಿಕ್ ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.